ಶಿಕ್ಷಕ ವೃತ್ತಿ ಬಹಳ ಗೌರವಯುತವಾದದ್ದು. ಸಮಾಜದ ಅಭಿವೃದ್ಧಿ ಮತ್ತು ಶಕ್ತಿಶಾಲಿ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರವೇ ಮುಖ್ಯ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಸಂಯುಕ್ತಾಶ್ರಯದಲ್ಲಿ ಮಡಿಕೇರಿಯ ಕೊಡಗು ಗೌಡ ಸಮಾಜದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಶಿಕ್ಷಕರು ದೇವರಿದ್ದಂತೆ. ಮನೆಯಲ್ಲಿ ತಂದೆ ತಾಯಿ, ಶಾಲೆಯಲ್ಲಿ ಶಿಕ್ಷಕರೇ ಮಾರ್ಗದರ್ಶಕರು. ರಾಜಕಾರಣಿಗಳ ಜೀವನದಲ್ಲಿ ಮತದಾರರು ಶಿಕ್ಷಕರಿದ್ದಂತೆ. ನಮಗೆ ಪಾಠ ಕಲಿಸೋ ಮತದಾರರಿಗೂ ಗೌರವ ಕೊಡಬೇಕು ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕೊಡಗು ನಾಲ್ಕನೇ ಸ್ಥಾನದಲ್ಲಿದ್ದರೆ ಗುಣಮಟ್ಟದ ಶಿಕ್ಷಣದಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನದಲ್ಲಿರೋದು ಹೆಮ್ಮೆಯ ವಿಚಾರ. ಜಿಲ್ಲೆಯ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಮಂತರ್ ಹೇಳಿದರು.
ಎಂ ಡಿ ಆದಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನಾನು ಆ, ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಐದು ವರ್ಷ ಕೆಲಸ ಮಾಡಿದೆ. ಅದಾದ್ಮೇಲೆ ನಾನು ರಾಜಕೀಯಕ್ಕೆ ಬಂದೆ. ನನಗೆ ಗೊತ್ತಿರಂಗೆ ನಾನು ಓದಿದ್ದ ಸಂದರ್ಭದಲ್ಲಿ ನಮ್ಮ ಕೆಲವು ಪ್ರೊಫೆಸರ್ಗಳಿದ್ರು. ಡಾಕ್ಟರ್ ಶ್ರೀನಿವಾಸ್ ಬಾಬು ಅಂತ ಒಬ್ರು ಸ್ಟ್ರಿಕ್ಟ್ ಆಗಿ ಒಬ್ರು ಪ್ರೊಫೆಸರು. ನಾವು ಅರ್ಧ ಅಲ್ಲ ಮುಕ್ಕಾಲು ಅವರು ಹೆಂಗಿದ್ರು, ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರು, ಅವ್ರು ಹೆಂಗೆ ಹೆಂಗ್ ನಡೀತಿದ್ರು ಅಂತ ನಾವು ಆ ತರ ಕಾಪಿ ಮಾಡಕ್ ಶುರು ಮಾಡ್ದು. ಯಾಕಂದ್ರೆ ಆ ರೀತಿಲಿ ಒಂದು ಇನ್ಫ್ಲೂಯೆನ್ಸ್ ಆಗಿತ್ತು. ಅಷ್ಟೇ ಸ್ಟ್ರಿಕ್ಟ್ ಆಗಿದ್ರು, ಅಷ್ಟೇ ನಮಗೆ ನೀವು ಹೇಳ್ದಂಗೆ ಒಂದು ಒಳ್ಳೆ ದಾರಿ ತೋರಿಸಿದ್ರು. ಅವರ ನನಗೆ ಒಂದು ರೀತಿಲಿ ಅವ್ರು ಹೇಳಿದ್ದಂತ ಪದಗಳು, ಅವ್ರು ಹೇಳಿದ್ದಂತ ಒಂದು ಆ, ಒಂದು ಮಾರ್ಗದರ್ಶನ ಕೊಟ್ಟಿರೋದು. ನೀವು ಹೇಳ್ದಂಗೆ ಪುಸ್ತಕ ಒಂದು ಬಿಟ್ರೆ, ಬಟ್ ಜನರಲ್ ಆಗೂ ದಿನನಿತ್ಯ ಹೆಂಗಿರ್ಬೇಕು, ಯಾವ ರೀತಿಲಿ ನಡ್ಕೊಂಡು ಹೋಗ್ಬೇಕು, ಸಮಾಜದಲ್ಲಿ ಹೆಂಗಿರ್ಬೇಕು, ಅವಾಗ್ಲೇ ಒಂದ್ ಸ್ವಲ್ಪ ಸ್ವಲ್ಪ ರಾಜಕೀಯ ಹುಚ್ಚು ಬಂದ್ಬಿಡ್ತು ನಮಗೆ. ಅದಕ್ಕೆ ನಾವು ಅವ್ರನ್ನ ನಾವು ಅವ್ರು ನಮ್ಗೆ ಬೈಯೋದು, ನೀನ್ ಇಷ್ಟೆಲ್ಲ ಓದ್ಬಿಟ್ಟು ಇಷ್ಟೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕಲ್ತ್ಬಿಟ್ಟು ನೀನ್ ಯಾಕೆ ರಾಜಕೀಯಕ್ಕೆ ಹೋಗ್ಬೇಕು, ನೀನ್ ಯಾಕೆ ಆ ಕಡೆಗೆ ಹೋಗ್ತಾ ಇದೆ ಅಂತ ಏ- ದಿನನಿತ್ಯ ನಮ್ಗೆ ಹೇಳೋರು. ನಾ ಇಲ್ಲ ಸರ್, ಡಾಕ್ಟರ್ ಆಗಿ ಬರೀ ನಮ್ಮ ಪೇಷಂಟ್ಸ್ಗಳಿಗೆ ಅವಕಾಶ ಸಿಗ್ತದೆ ನಮ್ಮ ಟ್ರೀಟ್ಮೆಂಟ್ ಮಾಡಕ್ಕೆ. ರಾಜಕೀಯದಲ್ಲಿ the horizon ಅಂದ್ರೆ ಬ್ರಾಡ್ ಸ್ಪೆಕ್ಟ್ರಮ್ ಆಗುತ್ತೆ ಅಂತ ಸಂದರ್ಭದಲ್ಲಿ ಆ ರೀತಿಲಿ ನಾವು ಪ್ರಯತ್ನ ಮಾಡಿಕೊಂಡು ನಾವು ರಾಜಕೀಯಕ್ಕೆ ಸೇರ್ದೋ. ಅದೇ ರೀತಿಲಿ ಇನ್ನೊಂದು ನಾನು ಏನ್ ಹೇಳ್ತಾ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಶಿಕ್ಷಕರುಗಳು ನಿಮ್ ಪಾಠದಿಂದ ಎಲ್ಲಾ ಬೇರೆ ಪ್ರೊಫೆಷನ್ಗಳಿಗೆ ನಿಮ್ಮಿಂದಾನೇ ಉದ್ಭವ ಆಗುತ್ತೆ. ಅದಕ್ಕೋಸ್ಕರ ಟೀಚರ್ಸೇ ನಮ್ಗೆ ಒಂದು ದೊಡ್ಡ ರೀತಿಲಿ ಒಂದು ಶಕ್ತಿ, ನಮ್ಮ ಆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳಿಗೂ ಒಂದು ಅವಕಾಶ. ಅದೇ ರೀತಿಲಿ ನಮ್ಮ ಶಿಕ್ಷಕರಿಗೆ ಅದ್ಭುತ, ನೀವು ಹೇಳ್ದಂಗೆ ಹಲವಾರು ವರ್ಷದಿಂದ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಕಳೆದ ಬಾರಿ S S L C exam ಅಲ್ಲಿ ನಾಲ್ಕನೇ ಪ್ಲೇಸ್ ನಮ್ಮ ಸ್ಟೇಟ್ ಅಲ್ಲಿ ತಗೊಂಡಿದ್ದೀರಾ. ಕ್ವಾಲಿಟಿ ಎಜುಕೇಶನ್ ಅಲ್ಲಿ ನಂಬರ್ ಒನ್ ತಗೊಂಡಿದ್ದೀರಾ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಹೌದು, ನಮ್ಮ ಸರ್ಕಾರದ ವತಿಯಿಂದ ಕಳೆದ ಹದಿನೈದು ದಿವಸ ಹದಿನೈದು ಒಂದು ತಿಂಗಳಿಂದ ಸೆವೆನ್ ಪೇ ಕಮಿಷನ್ ಜಾರಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗ್ಬೋದು ಅಂತ. ಅನುಕೂಲ ಆಗುತ್ತೆ ಇಲ್ವಾ? ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತಂತ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ.
ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ಮಾತನಾಡಿ, ಪ್ರತಿಯೊಂದು ಮಗುವಿನ ಜೀವನ ರೂಪಿಸುವ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ದಿನವಿದು. ಅನ್ನದಾನ ಅತ್ಯುತ್ಕೃಷ್ಟ ದಾನವಾದರೆ ಅದಕ್ಕಿಂತಲೂ ಮಿಗಿಲಾದ ದಾನ ವಿದ್ಯಾದಾನ. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಜೀವನದ ಶಿಲ್ಪಿಗಳು, ಭವ್ಯ ಭಾರತದ ನಿರ್ಮಾತೃಗಳು ಶಿಕ್ಷಕರು ಎಂದು ಬಣ್ಣಿಸಿದರು. ರಾಜ್ಯದಲ್ಲೇ ಗುಣಮಟ್ಟದ ಶಿಕ್ಷಣದಲ್ಲಿ ಕೊಡಗು ಮೊದಲ ಸ್ಥಾನದಲ್ಲಿದ್ದು, ಕೊಡಗಿನ ಶಿಕ್ಷಕರು ರತ್ನಗಳಿದ್ದಂತೆ ಎಂದು ಎಡಿಸಿ ಐಶ್ವರ್ಯ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಗುರುಗಳು ಅಂತ ಹೇಳಿದ್ರೆ ನಮ್ಮೆಲ್ಲರ ಜೀವನದ ಭವ್ಯ ಶಿಲ್ಪಿಗಳು. ಗುರುಗಳು ಅಂತ ಹೇಳಿದ್ರೆ ನಮ್ಮ ಭಾರತದ ಭವ್ಯ ನಿರ್ಮಾತೃಗಳು. ಇಂತಹ ಗುರುಗಳಿಗೆ ಒಂದು ದೊಡ್ಡ ಸಲಾಂ. ಇಲ್ಲಿ ನೆರೆದಿರುವಂತಹವರು ಎಲ್ಲರೂ ಕೂಡ ನನ್ನ ಗುರುಗಳು, ಗುರುಗಳಿಗೆ ಸಮಾನವಾದಂತಹವರು. ಆದ್ರಿಂದ ಯಾರನ್ನೂ ಕೂಡ ನನ್ನ ಸ್ನೇಹಿತರೆ ಅಂತ ಉಲ್ಲೇಖಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಗುರುಗಳು ಅಂತ ಹೇಳಿದ್ರೆ ಶಿಕ್ಷಕರ ದಿನಾಚರಣೆ ಬಹಳ ವಿಶಿಷ್ಟವಾದಂತಹ ದಿನಾಚರಣೆ. ಅನೇಕ ಅನೇಕ ರೀತಿ ದಿನಾಚರಣೆಗಳನ್ನ ನಾವು ಆಚರಿಸ್ತೀವಿ. ಆದ್ರೆ ಶಿಕ್ಷಕರ ದಿನಾಚರಣೆಯಲ್ಲಿ ನಮ್ಮ ಜೀವನವನ್ನೇ ರೂಪಿಸುವಂತಹ ಶಿಕ್ಷಕರಿಗೆ ನಾವು ಗೌರವವನ್ನ ಸಲ್ಲಿಸುವಂತಹ ದಿನ, ಅವರನ್ನು ನೆನೆದುಕೊಳ್ಳುವಂತಹ ದಿನ. ಆದ್ರಿಂದ ಇಂತಹ ಒಂದು ಅಪರೂಪದ ದಿನಕ್ಕೆ ನನ್ನನ್ನ ಆಹ್ವಾನಿಸಿದ್ದಾರೆ. ಇದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಮತ್ತೊಂದು ಕಾರಣ ಏನು ಅಂತ ಹೇಳಿದ್ರೆ, ನನಗೆ ಶಿಕ್ಷಕರ ದಿನಾಚರಣೆಗೆ ಬಳ ಬರೋದಕ್ಕೆ ಬಹಳ ಇಷ್ಟ ಆಯ್ತು. ಯಾಕೆಂದ್ರೆ ನಮ್ಮ ಕುಟುಂಬದಲ್ಲೇ ಅನೇಕ ಜನ ಶಿಕ್ಷಕರಿದ್ದಾರೆ. ನಮ್ಮ ತಂದೆಯವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ನಿವೃತ್ತರಾಗಿದ್ದಾರೆ. ಮತ್ತೆ ನಮ್ಮ ಎಲ್ಲ ನಮ್ಮ ತಾತ ಇರ್ಬೋದು, ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ಒಂದು ಶಿಕ್ಷಣದ ಹಿನ್ನೆಲೆಯಿಂದ, ಶಿಕ್ಷಕ ವೃತ್ತಿಯ ಹಿನ್ನೆಲೆಯಿಂದ ಬಂದಂತಹವರು. ಆದ್ರಿಂದ ನಿಮ್ಮೆಲ್ಲರ ಮುಂದೆ ಇವತ್ತು ನಿಂತು ನನ್ನ ಒಂದು ಸಣ್ಣ ಎರಡು ಮಾತುಗಳನ್ನ ಹಂಚ್ಕೊಳ್ಳೋದಕ್ಕೆ ಖುಷಿ ಆಗ್ತಾ ಇದೆ ನನ್ಗೆ. ಸೊ ನಿಮ್ಮ ಬಗ್ಗೆ ನಾನು ಹೇಳೋಂಥದ್ದು ಬಹಳಷ್ಟು ಏನೂ ಇಲ್ಲ, ನೀವು ಬಹಳ ತಿಳಿದುಕೊಂಡಿರೋಂತಹವರು. ಆದ್ರಿಂದ ಇದನ್ನ ಕಬೀರ್ ದಾಸರು ಅವರ ದೋಹೆಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಗುರು ಗೋವಿಂದ್ ದೋವು ಖಡೆ ಕಾಕೆ ಲಾಗು ಪಾಯ್, ಬಲಿಹಾರಿ ಗುರು ಅಪನೆ ಜಿನ್ ಗೋವಿಂದ್ ದಿಯೋ ಬತಾಯ್. ಅಂದ್ರೆ ಗುರು ಮತ್ತೆ ಭಗವಂತ ಏಕಕಾಲದಲ್ಲಿ ನನ್ನ ಮುಂದೆ ಪ್ರತ್ಯಕ್ಷ ಆದ್ರೆ ನಾನು ಮೊದಲು ನನ್ನ ಗುರುವಿಗೆ ನಮಸ್ಕರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಭಗವಂತನ ಇರುವಿಕೆಯನ್ನು, ಭಗವಂತ ಇದ್ದಾನೆ ಅಂತ ನನಗೆ ತಿಳಿಯಪಡಿಸಿದವರು ನನ್ನ ಗುರುಗಳು. ಆದ್ರಿಂದ ಗುರುಗಳೇ ಶ್ರೇಷ್ಠ, ಗುರುಗಳೇ ಅತ್ಯುತ್ತಮ. ತಂದೆ ತಾಯಿಯ ರ- ಸಮಾನವಾದಂತಹ ಸ್ಥಾನವನ್ನ ಮತ್ತೆ ಅದಕ್ಕಿಂತಲೂ ಹೆಚ್ಚಿನದಾದಂತಹ ಸ್ಥಾನವನ್ನ ನಾವು ಗುರುಗಳಿಗೆ ಕೊಡ್ಬೇಕಾಗುತ್ತೆ.
ಪ್ರಧಾನ ಭಾಷಣಕಾರರಾಗಿ ಆಗಮಿಸಿ ಮಾತನಾಡಿದ ಮೈಸೂರಿನ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ನೀಲಗಿರಿ ಎಂ ತಳವಾರ್, ಕಲ್ಲನ್ನು ಕೆತ್ತಿ ಸುಂದರ ಮೂರ್ತಿಯನ್ನಾಗಿಸುವ ಶಿಲ್ಪಿಯಂತೆ ಮಕ್ಕಳ ಭವಿಷ್ಯವನ್ನು ರೂಪಿಸುವವರು ಶಿಕ್ಷಕರು. ಶಿಕ್ಷಕರ ನಿಜವಾದ ಆಸ್ತಿ ವಿದ್ಯಾರ್ಥಿ ಸಮೂಹವೇ ಆಗಿದೆ. ಶಿಕ್ಷಣ ಮತ್ತು ಸಮಾಜಕ್ಕಾಗಿ ಕೊಡುಗೆ ನೀಡುತ್ತಿರುವ ಶಿಕ್ಷಕರ ಹುದ್ದೆ ಜವಾಬ್ದಾರಿಯುತವಾದದ್ದು. ತಪ್ಪನ್ನು ತಿದ್ದುವ ಶಿಕ್ಷಕರು ಮಾತ್ರ ಉತ್ತಮ ಶಿಕ್ಷಕರಾಗಲು ಸಾಧ್ಯ ಎಂದರು.
ಪ್ರಾಕೃತಿಕ ಪರಿಸರದ ಬೀಡು. ಸಿದ್ದಯ್ಯ ಪುರಾಣಿಕ ಹೇಳ್ತಾರೆ, ಪ್ರಕೃತಿಯೇ ಗುರು ಅಂತ ಹೇಳ್ತಾರೆ. ಅಲ್ಲಮ ಪ್ರಭು ಹೇಳ್ತಾರೆ, ತನ್ನರಿವೇ ತನಗೆ ಗುರು ಅಂತ.
ಎಲ್ಲ ಸಂದರ್ಭದಲ್ಲೂ ಭೌತಿಕವಾದ ಶಿಕ್ಷಕರು ನಮಗೆ ಮಾರ್ಗದರ್ಶನ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಮಾಡೋದು ನಮ್ಮ ಅರಿವು. ಹಾಗಾಗಿ ಅಲ್ಲಮ ಪ್ರಭು ತನ್ನರಿವೇ ತನಗೆ ಗುರು ಅಂತ ಹೇಳ್ತಾರೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಶಿವಪಥವನರಿವಡೆ ಗುರುಪಥವೇ ಮೊದಲು ಅಂತ. ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರ ಕಾಯ. ಈ ಎಲ್ಲ ಮಾತುಗಳು ಗುರುವಿನ ಮಹತ್ವವನ್ನು ತಿಳಿಸ್ಕೊಡ್ತವೆ. ನಮ್ಮಲ್ಲಿ ಒಂದು ಗಾದೆ ಇದೆ, ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅಂತ ಒಂದು ಗಾದೆ ಇದೆ. ಆ ಗಾದೆಯನ್ನು ವಿಸ್ತರಿಸೋದಾದರೆ ಗುರುವಿನಂತೆ ಶಿಷ್ಯ ಅಂತ ಕೂಡ ನಾವು ಹೇಳ್ಬೋದು. As the teacher so the student. ನಾವು ಹೇಗಿರ್ತೀವಿ ಹಾಗೆ ನಮ್ಮ ವಿದ್ಯಾರ್ಥಿಗಳು ಇರ್ತಾರೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇನ್ನೆಲ್ಲ ಹುದ್ದೆಗಳಿಗಿಂತ ಶಿಕ್ಷಕ ಹುದ್ದೆ ಬಹಳ ಪವಿತ್ರವಾದದ್ದು, ತುಂಬ ಜವಾಬ್ದಾರಿಯುತವಾದಂಥದ್ದು ಅನ್ನೋದು ತುಂಬ ಮುಖ್ಯವಾದಂಥ ಸಂಗತಿ. ಜೀವನದಲ್ಲಿ ಯಾರು ತಪ್ಪು ಮಾಡಲ್ಲ ಹೇಳಿ? ಎಲ್ಲರೂ ಒಂದಿಲ್ಲ ಒಂದು ರೀತಿಯಲ್ಲಿ ನಾವು ತಪ್ಪನ್ನು ಮಾಡ್ತಾ ಇರ್ತೀವಿ. ಆದರೆ ಆ ತಪ್ಪನ್ನು ತಿದ್ದುಕೊಳ್ಬೇಕು, ಪ್ರಾಯಶ್ಚಿತ್ತ ಮಾಡಿ ಮುಂದುವರ್ಕೊಂಡು ಹೋಗ್ಬೇಕು.
ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಮಾತನಾಡಿ, ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿರುತ್ತದೆ. ಬಹುತೇಕ ಐದರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನವರೆಗೆ ಮಕ್ಕಳು ಶಿಕ್ಷಕರ ಸುಪರ್ದಿಯಲ್ಲಿರುತ್ತಾರೆ. ಆ ಹಂತದಲ್ಲಿ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡಿದಾಗ ಮಕ್ಕಳು ಮುಂದೆ ಉತ್ತಮ ಪ್ರಜೆಯಾಗಿ ಹೊರಹೊಮ್ಮಲು ಸಾಧ್ಯವಾಗುತ್ತದೆ ಎಂದರು.
ಆ, ಜಿಲ್ಲಾ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಕೊಡಗು ಜಿಲ್ಲೆ ಮತ್ತು ದಿಸ್ ಕರ್ನಾಟಕ ರಾಜ್ಯ ಶಿಕ್ಷಕ ಕಲ್ಯಾಣ ನಿಧಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕ ದಿನಾಚರಣೆ ನಾವು ಆಚರಣೆ ಮಾಡಿಸ್ತಾ ಇದ್ದೀವಿ. ಇವತ್ತು ಆ, ನಾವು ತಮ್ಮೆಲ್ಲರಿಗೂ ಗೊತ್ತಿದೆ ಅದು ಡಾಕ್ಟರ್ ಎಸ್ ರಾಧಾಕೃಷ್ಣ ಅವರು, ಅವರಿಗೆ ಬರ್ಡೇ ದಿನಕ್ಕೆ ನಾವು ಈ Teacher's Day ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅವರು ಒಂದು ಮಾತು ಹೇಳಿದರು ಕಿ if you know something, that day you cease to learn. ಕಾರಣ ಏನಂದರೆ ಕಿ ಅದು ನಾವು ಅದು ಲೈಕ್ ಐದು ವರ್ಷದಿಂದ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷವರೆಗೆ ಟೀಚರ್ಸ್ ಜೊತೆಗೆ ಇರ್ತೀವಿ. ಆ ಟೀಚರ್ಸ್, ಸಪೋಸ್ ನಾವು ಈಗ ಮೂವತ್ತು ವರ್ಷ ಆಗಿದೆ, ಮತ್ತು ನಲ್ವತ್ತು ವರ್ಷ ಕೂಡ ಆಗುತ್ತೆ, ಐವತ್ತು ವರ್ಷ ಕೂಡ ಆಗುತ್ತೆ. ಯಾವಾಗಲೂ ನಾವು ಟೀಚರ್ಸ್ಗೆ ಭೇಟಿ ಮಾಡ್ತೀವಿ. ಆವಾಗ ಆ, ನಾವು ಪೂರ್ತಿಯಾಗಿ ನಮಗೆ ಎಲ್ಲ ಗೊತ್ತಿದೆ ಅದು ನಾವು ಹೇಳೋಕ್ಕೆ ಆಗಲ್ಲ. ಯಾಕೆಂದರೆ ಅವರು ನಮಗೆ ಏನಾದರೂ ಪಾಯಿಂಟ್ ಔಟ್ ಮಾಡೇ ಮಾಡ್ತಾರೆ. ಅದೇ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿದೆ ಟೀಚರ್ಸ್ದು ಬಹಳ ಮುಖ್ಯವಾಗಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಈ ನಮ್ಮದು ನೇಷನ್ ಡೆವಲಪ್ಮೆಂಟಲ್ಲಿ. ಯಾಕೆಂದರೆ ಅದು ಆ, ಎಲ್ಲ ಬುಕ್ಸಲ್ಲಿ ಅಲ್ಲಿ ನ್ಯೂಸ್ ಪೇಪರಲ್ಲಿ ಓನ್ಲಿ ಒನ್ ಲೈನ್ ಅದು ಬರುತ್ತೆ ಅಂತ ಕಿ youths are the future of our country. Youths future ಯಾರು ಬಿಲ್ಡ್ ಮಾಡ್ತಾರೆ? ನೀವೆಲ್ಲ ಬಿಲ್ಡ್ ಮಾಡ್ತಾರೆ ಅದು. ಯಾಕಂದರೆ ನೀವು ಸ- ಸರಿಯಾಗಿ ಕ್ವಾಲಿಟೇಟಿವ್ ಕ್ವಾಲಿಟೇಟಿವ್ ಆಗಿ ಅದು ಎಜುಕೇಷನ್ ಕೊಟ್ಟರೆ ಅಂದರೆ ಅವರು ಚೆನ್ನಾಗಿ ಬೆಳೆದು ಸಿಟಿಸನ್ಸ್ ಅಂತ ಆ, ನಮ್ಮ ನೇಷನ್ ಅಭಿವೃದ್ಧಿಗೆ ಅವರು ಕೆಲಸ ಮಾಡಬೇಕು. ಸೊ ತಮ್ಮ ಎಲ್ಲರಿಗೂ ನನ್ನ ಹೃದಯದಿಂದ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಸತಿ ಆ, ನಾ ತಮ್ಮೆಲ್ಲರಿಗೂ ಕೋಟಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಡಿವೈಎಸ್ಪಿ ಮಹೇಶ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ದೊಡ್ಡೇಗೌಡ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ರಂಗಧಾಮಯ್ಯ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ಮಂಜುಳಾ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.